ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಲಿಲ್ಲ ಅಂದರೆ ಅದು ತನ್ನ ಕೆಲಸವನ್ನು ತಾನು ಮಾಡುತ್ತೆ. ಅದಕ್ಕೆ ಸೈನಿಕರು ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಪಾಕಿಸ್ತಾನಕ್ಕೆ ಬುದ್ಧಿಯನ್ನು ಕಲಿಸುವಂತ ಕೆಲಸವನ್ನು ಮಾಡ್ತಾ ಇದೆ. ಅದು ಮಾಡಬೇಕು, ಅವರಿಗೆ ಯಾವಾಗ ಬುದ್ಧಿ ಬರುತ್ತೆ. ಪೂರ್ಣ ಪ್ರಮಾಣದ ಭಯೋತ್ಪಾದವನ್ನು ಭಯೋತ್ಪಾದವನ್ನು ಪೂರ್ಣ ಪ್ರಮಾಣದ ನಾಶವನ್ನು ಮಾಡಲೇ ಮಾಡಲೇಬೇಕು ಈ ಸತಿ. ಇದು ಒಂದು ನಮ್ಮ ಜನರ ಮೇಲೆ ನಮ್ಮ ಜನರ ಮೇಲೆ ಏನು ಒಂದು ಇಪ್ಪತ್ತಾರು ಜನರನ್ನು ಅಮಾಯಕರನ್ನ ಕೊಲ್ಲುವಂತ ಕೆಲಸವನ್ನು ಮಾಡಿದ್ರೆ ಅವರಿಗೆ ತಕ್ಕ ಬುದ್ಧಿಯನ್ನು ಕಲಿಸುವಂತ ಕೆಲಸವನ್ನು ಮಾಡಬೇಕು.
ಇಡೀ ಕಾಂಗ್ರೆಸ್ ಸಹ ಈಗ ಸಾಕಷ್ಟು ಸಪೋರ್ಟ್ ಕೊಡ್ತೀವಿ ಸರ್ ಕೇಂದ್ರ ಸರ್ಕಾರ.
ನಿಶ್ಚಿತವಾಗಲೂ ಈ ವಿಚಾರದೊಳಗೆ ಮೊದಲು ದೇಶ, ನಾವು ದೇಶಕ್ಕೆ ದೇಶದ ವಿಚಾರದ ಬಗ್ಗೆ ನಾವು ಯಾರ ಹತ್ರ ಪಾಠ ಕಲಿಯುವಂತ ಅವಶ್ಯಕತೆ ಇಲ್ಲ. ದೇಶ ಹಿಂದೆ ಇಂದಿರಾ ಗಾಂಧಿಯವರ ಲಾಹೋರ್ವರೆಗೂ ಬೆನ್ನತ್ತಿ ಪಾಕಿಸ್ತಾನವನ್ನು ಸದೆಬಡಿಯುವಂತ ಕೆಲಸವನ್ನ ಮಾಡಿದಂತ ಇತಿಹಾಸ ಇದೆ. ಅದಕ್ಕೆ ದೇಶ ಮೊಟ್ಟ ಮೊದಲು, ಆಮೇಲೆ ಮತ್ತೊಂದು. ಅದಕ್ಕೆ ದೇಶದ ವಿಚಾರ ಬಂದದ್ನಾಗ ರಾಹುಲ್ ಗಾಂಧಿ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಡಿ ಕೆ ಶಿವಕುಮಾರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕರ್ನಾಟಕ ರಾಜ್ಯದ ಮೊನ್ನೆ ತಿರಂಗ ಯಾತ್ರೆ ಮಾಡೋದ್ರ ಮುಖಾಂತರ ಸೈನಿಕರಿಗೆ ಒಂದು ಶಕ್ತಿ ಕೊಡುವಂತ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದಕ್ಕೆ ನಾವು ಭದ್ರಾಗಿದ್ದೀವಿ. ದೇಶ ಮೊದಲು ಮೊದಲು ಬೇಕು, ಮೊದಲು ಪಾಕಿಸ್ತಾನವನ್ನು ಹುಟ್ಟಾಡಿಸುವಂತ ಕೆಲಸವನ್ನು ಮಾಡಬೇಕು. ನಾನು ಒಂದೇ ಮಾತು ಹೇಳ್ತೀನಿ ನಿಮ್ಮ ಮುಖಾಂತರ, ಪಾಕಿಸ್ತಾನ ಪಾಕಿಸ್ತಾನದೊಳಗೆ ಏನೂ ಇಲ್ಲ. ನಮ್ಮ ಭಾರತ ದೇಶದ ಸೈನಿಕರು ಮನಸ್ಸು ಮಾಡಿದ್ರೆ ಎರಡೇ ದಿವಸದಾಗ ಪಾಕಿಸ್ತಾನ ನಿರ್ನಾಮ ಆಗುತ್ತೆ, ಭೂಪಟದಾಗ ಇರ್ಲಾರ್ದಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತೀನಿ. Yes sir.